ಕಲ್ಯಾಣ ಕರ್ನಾಟಕದಲ್ಲಿ ಕಲ್ಯಾಣ ಹೇಗೆ ಮರೀಚಿಕೆಯಾಗಿದೆ? ಸರ್ಕಾರ ಇನ್ನೂ ತಲುಪದ ಕಲ್ಯಾಣ ಕರ್ನಾಟಕದ ಮೂಲೆ ಮೂಲೆಗೆ ತಲುಪಿದೆ ನಿಮ್ಮ VarthaBharati. ಕಲ್ಯಾಣ ಕರ್ನಾಟಕದ ಜನರ ಗುಳೆ ಸಮಸ್ಯೆ ಬಗ್ಗೆ VarthaBharati exclusive ground report. ರಸ್ತೆ ಕಾಣದ, ರಸ್ತೆ ಇದ್ದರೂ ಡಾಂಬರ್ ಕಾಣದ ಅವೆಷ್ಟೋ ದಾರಿಗಳಲ್ಲಿ ಸಂಚರಿಸಿ ಜನರ ಅಹವಾಲನ್ನ ದಾಖಲಿಸಿದೆ VarthaBharati. 2025ರಲ್ಲೂ 90ರ 80ರ ದಶಕದಲ್ಲೇ ಉಳಿದಿರುವ ಗ್ರಾಮಗಳನ್ನ ತೋರಿಸ್ತಾ ಇದೆ ನಿಮ್ಮ VarthaBharati. ಸರ್ಕಾರವನ್ನ, ಕಲ್ಯಾಣ ಕರ್ನಾಟಕದ ಜನಪ್ರತಿನಿಧಿಗಳನ್ನ, ಅಧಿಕಾರಿಗಳನ್ನ ಬಡಿದೆಬ್ಬಿಸಲು ಸಜ್ಜಾಗಿದೆ VarthaBharati. ಕನ್ನಡದ ಯಾವುದೇ ಮಾಧ್ಯಮಗಳು ಸಂಚರಿಸದ ದುರ್ಗಮ ದಾರಿಯಲ್ಲಿ ಪ್ರಯಾಣಿಸಿದೆ ನಿಮ್ಮ VarthaBharati. ಕಲ್ಯಾಣ ಕರ್ನಾಟಕದ ಗುಳೆ ಸಮಸ್ಯೆಯ ಸವಿಸ್ತಾರವಾದ ಗ್ರೌಂಡ್ ರಿಪೋರ್ಟ್ಗಳ ವಿಶೇಷ ಸರಣಿ ಖಾಲಿ ಆಗ್ಯಾವ ಕಲ್ಯಾಣ ಜಾಗ. ತಪ್ಪದೆ ವೀಕ್ಷಿಸಿ ಡಿಸೆಂಬರ್ 1ರಿಂದ ನಿಮ್ಮ ನೆಚ್ಚಿನ VarthaBharati ಯೂಟ್ಯೂಬ್ ಚಾನೆಲ್ನಲ್ಲಿ. ಡಿಸೆಂಬರ್ 20ರಂದು VarthaBharati ಕಲ್ಯಾಣ ಕರ್ನಾಟಕ ಮುದ್ರಣ ಆವೃತ್ತಿ ಕಲಬುರಗಿಯಲ್ಲಿ ಲೋಕಾರ್ಪಣೆ. ಸ್ಥಳ SM Pandit ರಂಗಮಂದಿರ. ಸಮಯ ಬೆಳಗ್ಗೆ 10:30ಕ್ಕೆ. ನೀವು ಬನ್ನಿ, ನಿಮ್ಮ ಬಂಧು ಮಿತ್ರರನ್ನೂ ಕರೆತನ್ನಿ.